ಲಾವಣ್ಯ ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹೌದು ಮಾವ, ಲಂಗದವನಿಗೆ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾ ಚುಮ್ಮರಿ ತಿನ್ನಕ ಕರೆದರ ಜನ್ಯ, ಚಾ ಚುಮ್ಮರಿ ತಿನ್ನಕ ಕರೆದರ ಜನ್ಯ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ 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 ಲಾವಣ್ಯ. ಇನ್ನು ಎರಡು ದಿನ ಐತಡಿ. ಈ ನಮನೆ ತಿಕ್ಕಿದ್ರೆ ಹರ್ಕೊಂಡು ಹೋಕೈತೆ ಡಗ್ಗ. ಅಲ್ಲ, ನನಕಿನ ನೀ ಎಟ್ ಬರಿಗಟ್ಟಿ ಅಂತಿನ್ನ. ಏನು ಪೋಜ್ರಿ, what A pose ಯಾ, ಏನು ಲಾವಣ್ಯ, ಏನು ಕತಿ. ಅವನವನ ಆಕಿನ ಕಟ್ಕೊಂಡೆ ಅಂದ್ರೆ ನನ್ನ ಜೀವನ ಫುಲ್ ಧನ್ಯ ಆಗ್ಬಿಡುತ್ತೆ. ನಾವು ನನ್ನಂಥ ಪುಣ್ಯವಂತನ ಯಾರು ಇಲ್ಲ, ಫುಲ್ ಮನಗಂಡ ಧನ್ಯೋಸ್ಮಿ.
ನೀ ಧನ್ಯ ಅಲ್ಲೋ ಮಗನ ನೀನು. ಆಕಿ ಎಮ್ಮಿಗುಡ್ಡಿ ಕಾಲು ಕಾಲಿಗೆ ಕಟ್ಟು ದನ ಇದ್ದಂಗೆ ಅದಿ.
ಯಪ್ಪ, ನಾನೇನು ನಿನ್ನಂಗ ಹಲ್ಕಟ್ ಕೆಲಸ ಮಾಡಿ ದವಡಿಯಲ್ಲಿ ಉದುರ್ಸು ಬಂದು ಸಟ್ ಹಾಕಿಸ್ಕೊಂಡಿಲ್ಲ. ನಂದು ತುಂಬಿ ತುಳ್ಕಾಕತ್ತೈತಿ.
ಓ ಬಾ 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 ಮಗನ, ಏನು ತುಂಬ ತುಳ್ಕ್ಯಾಡಕತ್ತೈತಪ್ಪ ಮಗನ.
ಅದ ಅವನ
ಹಾ,
ಅದ ಅವನ
ನಡಕ ಇಟ್ಟು ಜಡಿಲೆ ಮಗನ ಅದನ.
ಎಲ್ಲಿ ಬಿಡವ ಅಲ್ಲಿ ಅಲ್ಲಿ ನಾನು ಜಡಿಬೇಕಂತ ಊರೂರು ಅಡ್ಡಾಡಕತ್ತೀನಿ, ಬರೀ ನೀನ ಮೇಯಾಕತ್ತಿ. ಯಪ್ಪ, ಅದ ಅವನ.
ಯೌವನ ಅನ್ನೋ ಮಗನ ಅದನ.
ಆ ಅದ ಓ ನಿಮ್ಮ ಅವನ ಅದ
ಹಾ,
ಅದ ಯೌವನ ವಯಸ್ಸು.
ಹೌದಪ್ಪ ಮಗನ, ತುಂಬಿ ತುಳಿ ಕೇಳಿತು ಹೊಳಿ ಹಂಗೆ ಹರಿಯಾಕತ್ತೈತಿ ನೋಡು ಮಗನ ನಿನಗೆ.
ಆ
ಲೇ ಮಗನ ವಾಸ್ಯ, ನಿನ್ನ ವಯಸ್ಸಿನಾಗ ನಾ ಹಡ್ಡ ಪಡ್ಡ ಉರ್ದಾಡಿಲ್ಲ ಮಗನ.
ಆ ವಾವ್.
ಲೇ ಹಿಡಿದು ಹಿಡಿದು ಹಿಂಡಿ ತೆಗೆದಿನ ಮಗನ ನಾನು.
ಯಪ್ಪ, ಈ ಹಿಂಡಿ ಏನ್ ತೆಗದಿ?
ಹಾಯ್ ಅವನ ಅವನ ಲೇ ಕೊಬ್ಬರಿ ಕೊಬ್ಬರಿ ಆ ಕೊಬ್ಬರಿ ಹಿಡಿದು ಹಿಂಡಿ ತೆಗೆದಿದ್ದೆ, ಹಂಗ ನನ್ನ ವಯಸ್ಸು ಇತ್ತು.
ಹಾ, ಏ ನಿನ್ನವನ ಹಿಂಡಿ ಅಲ್ಲ, ಎಣ್ಣೆ ತೆಗದಿ ನನ್ನ.
ಮತ್ತು ಅದನ್ನ ಹಿಡಿದು ಹಿಂಡಿ ಅಲ್ಲದು ಹಿಂಡಿ ಹಿಂದೆ ಹೋಗತ್ತ ಆಮೇಲೆ ಬರ್ತಾ.
ಯಾಕ ಹಿಂಡಾಕ ಎಮ್ಮೆ ಎಮ್ಮೆ ಇದ್ದಿಲ್ಲನ?
ಏ ನನ್ನ ಮಗನ ಎಮ್ಮೆ ಮಲ್ಲಿ ನಾ ಹಿಡಿಯಾಕೊಲ್ಲೆ, ಆಗ ವಯಸ್ಸು ಹಂಗತಿಗಿತ್ತು ಅಂತ ಹೇಳಿದ್ ನಾನು.
ಅಂದ್ರೆ ಒಣ ಕೊಬ್ಬರಿಗೆ ಎಣ್ಣೆ ತೆಗಿತಿದ್ದಿ.
ಹಾ, ನೀನು ಅದಿ ನೋಡಿ ಮೌನ್ಲೆ ಊರು ಬಿಟ್ಟು ಕ್ವಾನ್ ಇದ್ದಂಗೆ ಅದಿ ಮಗನ.
ಅಪ್ಪಾಜಿ, ನಾನು ಅನ್ನ ಈ ಕ್ವಾನಕ್ಕೊಂದು ಎಮ್ಮೆ ಜೋಡ್ ಮಾಡು.
ನಾನು ಇನ್ನೊಂದು ಎಮ್ಮೆ ಕೊಟ್ಟು ಜ ಸಟ್ಟಾಗುತ್ತ ನಾನು ನಿನ್ನೇನು ಕೇಳಬೇಡ.
ಅಲ್ಲಪ್ಪಾಜಿ, ನಾನು ನಿನ್ನಂಗ ಹಿಡಿದು ಕೊಬ್ಬರಿ ಎಣ್ಣೆ ತೆಗಿಬೇಕು ಅನ್ನೋ ತಾಕತ್ ನನಗೂ ಇತ್ತು. ನಿನ್ನಂಗ ಊರು ಅಡ್ಡಾಡಿ ಬಿ ಪಿ ಎಂ ಪಿ ಕುಡಿದು ಸಾವಜಿ ಖಾನ ಒಳಗೆ ತಿಂದು ಬಂದಿಲ್ಲ. ನಾ ಪಕ್ಕ ಲಿಂಗವಂತರ ಮನ್ಯಾಗ ನಮ್ಮ ಹುಟ್ಟ್ಯಾಳ, ಅಕ್ಕಿ ಹೊಟ್ಯಾಗ ನಾವು ಹುಟ್ಟಿನಿ.
ಅಂದ್ರೆ ಇಲ್ಲ ನೀನು ಮಾತು ಅಂದ್ರೆ ನೀನು ನಿಮ್ಮವ್ವನ ಮಗ ಅಂತ ನನಗೆ ಹೇಳಾಕತ್ತೇನ ಮಗನ?
ಎಸ್ ಬಾಸ್, ತಂದೆಗೆ ತಕ್ಕ, ಸಾರಿ, ತಾಯಿಗೆ ತಕ್ಕ ಮಗ. ನಿನ್ನಂಗ ಹ್ಮ್ ಮೂರು ಬಿಟ್ಟು ಶೆಟ್ಟಿ ಮಗ ಅಲ್ಲ. ಮೂರ್ ದಿನ ಆತು ಹಿಂಡಿ ಹಿಂಡಿ ಎಲ್ಲ ರಗತ ಬರಕತೈತಿ.
ಯಾಕ ಅಲ್ಲಲ್ಲಿ ಮಗನ, ಹಾ ಜಾತಿ ಎಟ್ಟವಂತೀನಿ, ನೀತಿ ಎಟ್ಟವಂತೀನಿ, ಕೋಳಿ ತಿಂದೀನಿ ಅಂತಿದಿ.
ಹಾ
ಲೇ ಬೋಸುಡಿಕೆ, ನಿನ್ನ ಹಕ್ಕಿಕತ್ತರಿ ಏನು ಅದನ್ನಾರ ಹೇಳಲೇ ನನ್ನ ಮುಂದೆ.
ಯಪ್ಪ, ಭಾಳ ಮಾತಾಡಬೇಡ, ಭಾಳ ಹಾರಾಡಬೇಡ.
ಹಾಂ ಏನಾತ? ಹಾಂ ಏನಾತ?
ಭಾಳ ಮಾತಾಡಿದಿ ಆಸ್ತಿ ನನ್ನ ಪಾಲಿಂದ ನನಗೆ ಕೊಟ್ಬಿಡು ಅಷ್ಟ.
ಏನಾತ? ಹಾಂ
ಭಾಳ ಮಾತು ಬೇಡ.
ಅಲ್ಲ ಮಗನ, ಅಲ್ಲಲೇ ನನ್ನ ಹಸಿ ಕೇಳಕ ನೀ ಯಾರಲ್ಲೇ? ನನಗೆ ನನ್ನ ತಮ್ಮಲೇ ಕಿಸ್ಬಾಯಿ.
ಅಲ್ಲ, ನಾ ಯಾರು ಗೊತ್ತಿಲ್ಲ ನಿನಗ? ಅಯ್ಯೋ ನಮ್ಮವ್ವ, ಮೊಣಕಾಲು ಹೊಡ್ಕೊಂಡು ಹುಡ್ಸಿದ ಮಗನ ನೀ ಯಾರಂತ ಕೇಳಕತ್ತಾಳ. ಬೆಳ್ಳ ಬೆಳತಾನೆ ಎಂಟೆಂಟು ಚರಿಗೆ ನೀರು ಕುಡ್ದು ಆಡೋ ಮಗನ್ನ ಯಾರಂತ ಕೇಳಕತ್ತಾಳ. ಅಯ್ಯೋ ದುರ್ವಿಧಿ, ನಾ ನಿನ್ ಮಗ ಅಲ್ಲನ?
ಮತ್ ನೀನೇ ಗಂದಿಲ್ಲ ನಮ್ಮ ಅವ್ವನ ಮಗ ನಮ್ಮ ಅವ್ವನ ಮಗ ಅಂತಂದ.
ನೋಡಪ್ಪ, ಅಣ್ಣತಮ್ಮರಿಗೆ ಅಟ್ಟ ಆಸ್ತಿ ಬ್ಯಾರೆ ಅಂತಿಲ್ಲ.
ಹಾಂ
ಅಣ್ಣತಮ್ಮರ ಆದ್ರ ಒಟ್ಟ, ಮಗ ಆದ್ರ ಒಟ್ಟ, ಅಳಿಯ ಆದ್ರ ಒಟ್ಟ, ಬೀಗ ಆದ್ರ ಒಟ್ಟ. ಕಡ್ಡಿ ಆಡ್ತು ನನ್ನ ಪಾಲಿಂದ ನನಗೆ ದೇರಿ ಬಾಬಾ.
ಕೊಡಂಗಿಲ್ಲ, ಇದು ಸ್ವಂತ ಆಸ್ತಿ, ಸ್ವಂತ ಗಳಿಸಿದ ಆಸ್ತಿ ಇದು. ನಾ ಹೆಂಗ ಬಿಟ್ಕೊಳ್ಳಿ ಮಗನ?
ನಾ ನಿನಗೇನಾಗ್ಬೇಕು?
ಮಗ
ನೀ ನಿಮ್ಮ ಅಪ್ಪ ಏನಾಗ್ಬೇಕು?
ನಾನು ಮಗ
ಅವ ಏನು ಬಿಟ್ಟು ಹೋದ?
ಏನು ಇಲ್ಲ, ಸ್ವಂತ ಗಳಿಸಿದ ಆಸ್ತಿ ಇದು.
ಯಪ್ಪ, ನೀ ಸ್ವಂತ ಗಳಿಸಿದ್ರೆ ಏನು ಗೂಟ ಬಡ್ಕೊಂಡು ಇರಕ್ಕೆ ಬಂದಿಲ್ಲ. ನಾಳೆ ನೀವು ಹೋಗಿಂದಿದ್ರೆ ನಾನ ಹಾಳು ಮಾಡಿ ಹತ್ತಿ ಬಿತ್ತಾವ.
ತಡ್ಕೊಳ್ಳು ಮಗನ, ನಾ ಹೋಗುತ್ತನಾರು ತಡ್ಕೋ, ಆಮೇಲೆ ನಿಂದ ಆಗತ್ತದು.
ಸಾಧ್ಯನೇ ಇಲ್ಲ. ನೀ ಯಾವಾಗ ಸಾಯ್ತಿ?
ಅಲ್ಲ ಇವನವನು
ಇಲ್ಲ ನಾನಾರ ಸ ನನಗೂ ಮಿಕ್ಕೈತಿ. ಸೀದಾ ಅಂಬ್ರಗಳು ದಾರಿ ತೊಂದು ಹೋಗಿಟ್ಟು ಬರ್ಬೇಕನ್ಸೈತಿ.
ಜಡ್ಡು ಜಡ್ಡಿನ ಕಣ
ಆ ಸೌಂಡ್ ಯಾವಾಗ ಕಿವಿ ಕೇಳ್ತೈತ? ನಾ ಯಾವಾಗ ಮದುವೆ ಅಕ್ಕಿನ? ಸಾಕಾಗೈತೆ. ಏಸ್ ಅಂತ ಕೌದಿ ಹೇರಿಲ್ಲ ನಾನರ ದಿನ. ಅಪ್ಪಾಜಿ ನೀ ಸಾಯಿ.
ಸಾಯ್ತೀನಿ ತಡಿಯೋ ಮಗನ, ಸಾಯ್ಬೇಕಾದ್ರೆ ಅದಕ್ಕೂ ಟೈಮ್ ಐತಿ, ಆಮೇಲೆ ಹೇಳ್ತೀನಿ.
ಹಾ ನೀ ಸಾಯಿ. ಏ ನಿನ್ನವನ ನೀ ಸಾಯ್ಲಿ ಯಪ್ಪ.
ಇಲ್ಲ ಕೌನ್ಸಿನ ಬಡಿ.
ಕೇಳ ಹುಡುಗ, ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಆನೂರ ಎಲ್ಲಮ್ಮ ಹೆಂಗಾರ ಕೊಡ್ತೀನಿ, ನಾ ನಿನ್ನ ಬಿಡುವುದಿಲ್ಲ. ತುಂಬಾ ಓಡಾಡಿ ಅಂತಿದ್ದಿ ನಾನ ನಿನ್ನ ಲವ್ವರಂತ.
ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ. ಹಾಲ ಮಾರಾಕಂತ ಬಂದಾಗ ಇವನವನ ಮಾಡ್ಯನ ಮಳ್ಳ. ಹೇಳಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದಿಲ್ಲ ನನ್ನ ಕಳ್ಳ. ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡತನ ಹೇಳ. ಏನಾರ ಹೇಳಿರ ಗೆಳತಿ ನಂಬಾಕ ನಾನ ಮಳ್ಳ ಮಂದ್ಯಾಗ ಹಿಡದಿ ಗಂಡನ ಬಳ್ಳ, ಆದಂಗಾತವ ಸುಖ ಮರತ ಬಾಳ, ಆದಂಗಾತ ನನ್ನ ಮರತ ಬಾಳ.
ನಾನಲ್ಲೋ ಎಂಜಲ ಎಡಿಯ ಕಟ್ಟಿ ಹೋಗ್ತೀನಿ ದೇವರ ಗುಡಿಯ, ನಂಬಿದ್ದ ನೀ ನನ್ನ ಒಡೆಯ, ನಾನಿನಗ ಮೀಸಲ ದಣಿಯ, ತುಂಬಿ ಕಟ್ಟಾನ ಗುಡಿಯ, ನೀ ನನ್ನ ನನ್ನ ಒಡೆಯ.
ಹಾ ನಡಿ.
ಇಲ್ಲಂದ್ರ ಮನ್ನಾಗ ಗೆಳೆಯ, ಇಲ್ಲಂದ್ರ ಮನ್ನಾಗ ಗೆಳೆಯ.
I love you Lavi.
Lavanya ಬರುದು ಬಂದು ಬಾ ಚಲೋ ಬಂದು ನೋಡು.
ಯಾಕಣ್ಣ?
ಈ ನನ್ನ ಮಗ ಹೊಲ ಸ್ವಾಸೆ ನನ್ನ ಮಗ ಅಲ್ಲ, ಸಾಯಿ ಸಾಯಿ ಅಂತನ, ಇದು ಧರ್ಮನ ನೀತಿನ ನೀನ ಹೇಳ ಲಾವಣ್ಯ.
ಯಪ್ಪ ಸತ್ತರ ಸಾಯ್ರಿ, ಉಳ್ಳರ ಹೋಗ್ರಿ, ಅಲ್ಲಿನ ರೊಕ್ಕ ಕೊಟ್ಟ ಸಾಯ್ರಿ.
ಯಪ್ಪ, ನ್ಯಾಯ ನೀತಿ ಧರ್ಮ ಹೇಳಾಕಿ ಈಕೇನ ಮಾನವಂತರ ಮನದಂಡನಕೇನ? ಒಂದು ಲೀಟ್ರ್ ಹಾಲಿಗೆ ಎರಡು ಲೀಟ್ರ್ ನೀರು ಕುಡಿಸಿ ಆ ನೀರನ್ನ ಬದುಕುವಂತ ಕಾಮಧೇನು ವಂಶದಾಗ ಹುಟ್ಟ್ಯಾಳ ಈಕಿನೋ ನ್ಯಾಯ ನೀತಿ ಕೇಳ್ತಲ್ಲೋ.
ಯಪ್ಪ, ನಾನು ನ್ಯಾಯವಂತರ ಮಂಟೆಂದಾಗ ಧರ್ಮದೇವತೆ ಮಂಟೆಂದಾಗ ಹುಟ್ಟಿನಂತ ನಾ ಏನ್ ನಿನ್ನ ಮುಂದೆ ಗಂಟಿ ಬಾರಿಸಿ ಹೇಳಾಕ ಬಂದಿದ್ದಿಲ್ಲ.
ನಾ ಗಂಟಿ ಬಾರಿಸುವಾಗ ನೀ ಯಾಕೆ ನೋಡಾಕ್ ಬಂದಿದ್ದಿ?
ಅದು ನಾನೇನು ಮಾಡ್ಬೇಕು? ನಿಮ್ಮ ಅಪ್ಪನ ಭ್ರಮೆ ಅದು.
ಯಪ್ಪ
ಅವ ಅವ ಹಂಗ ನೀ ಯಾಕೆ ನನ್ನ ಮುಂದೆ ಅದನ್ನ ಹೇಳಾಕತ್ತೀವಿ? ಆ ಆಗಲೇ ಕೊಟ್ಟಿನಿ, ಹತ್ತಿರ ಹತ್ತಿರ ಮಸ್ತ್.
ಯಪ್ಪ ನಾ ಹಾಲು ಕುಡ್ದಿಲ್ಲ.
ಹೌದಾ ಮಗನ? ಇಲ್ಲ ಆಕೆ ಎಲ್ಲ ಕುಡಿ ಬಾ ನೀನು ಮೊದಲ, ಸಜ್ಜಾಗಿ ಬಾ ಮಗನ ನೀನು.
ಇವಂಗೂ ತಿಂಡಿಗೆ ಬಿದ್ದನ ಒಟ್ಟ. ಯಾರು ಹಾಲು ಕುಡ್ಸವ ನೀನು? ಯಾರು ಹಾಲು ಕುಡ್ಸವ?
ಯಪ್ಪ ಬಾಕಿಗೆ ಬಂದಾಳ ಮತ್ತ. ಹೋದ ತಿಂಗಳು ಅರ್ಧ ಕೊಟ್ಟಿದ್ದಿ, ಈ ತಿಂಗಳು ಮತ್ತ ನಾ ಈ ಆಟದಾಗಿಲ್ಲಪ್ಪ, ನಾ ಹಾಲು ಕುಡ್ದಿಲ್ಲ.
ಲೇ ಆಕಿ ಎಮ್ಮೆ ಗೊಡ್ಡು ಹಿಂಡ್ಕೊಂಬಂದು ಕ್ಯಾನಾಗಿದ್ದ ತಂದು ಏನಂತ ಕುಡಿಸಿದ ಹಾಲಲ್ಲಿ ಅವು.
ನಾನು ಅದನ್ನ ಹೇಳತ್ತೀನಿ, ನಾ ಹಾಲು ಕುಡ್ದಿಲ್ಲ.
ಅಲ್ಲ, ಒಟ್ಟ ನಿಮ್ಮಿಬ್ಬರು ತಾಕ ಬರ್ತೀನಲ್ಲ, ನನಗ ಬುದ್ಧಿಲ್ಲ. ಇವತ್ತು ಬಂದಿದ್ದು ಕಟ್ಟ ಕಡೆದಿದ್ದು. ಮ್ಯಾಗ ನಿಮ್ಮ ಮನೆ ಕಡೆ ನಾನು ಬರೋದಿಲ್ಲ, ನಿಮಗೆ ನಾನು ಹಾಕು
ಬಲ್ಲಿಲ್ಲ ಅಂದ ಪೇಮೆಂಟ್ ಕೊಡೋದಿಲ್ಲ
ಹಾಲು ಹಾಕೋದಿಲ್ಲ.
ನಾ ಅದೇನೆ ತಲೆ ಕೆಡಿಸಿಬೇಡ ನೋಡು ಲಾವಣ್ಯ,
ಎದಕ್ಕ ಎದಕ್ಕೆ ಈ ನಮೂನೆ ನಿಂತು ಹೊಯ್ಕೊಳಕತ್ತ ಸುಮ್ಮನೆ ನಿಂತಿದ್ದು ನೋಡ್ಕೊತ ಮತ್ತೆ ನಾನು ಅದೀನಿ.
ಅವಂಗ.
ತಡ್ಕೋ.
ನೀಗೋಲ್ಲ.
ಏಯ್ ಸುಮ್ಮನೆ ಇವ್ನು ಅವನು ಎಲ್ಲಿ ಬೇಕಲ್ಲೇ ತುರ್ಕೋ ಕುಂದಿರ್ತೀವಿ, ನಾವೇನು ಮಾತಾಡ್ಬೇಕಲ್ಲ ಯಾಕೆ ಸುಬಯ್ಯ. ಲಾವಣ್ಯ, ಹೇ ಶಿವಾಸ್ಯ ಇದ್ದಾಗ ಏನೈತಿ ನಮ್ಮ ಮನೆ ಕಡೆ ಬರಕ್ಕೆ ಹೋಗ್ಬೇಡ. ನಾನೊಬ್ಬನೇ ಇದ್ದಾಗ ಏನತ್ತ ಬಾ, ಒಂದು ಲೀಟ್ರಿಗೆ ನಾಲ್ಕು ಲೀಟ್ರ್ ನೀರು ನೀರು ಕುಡ್ಸ್ಕೊಂಬಂದ್ರು ನಾಲ್ಕು ಹಗ್ಗ ಇವನು ಅವನ ಹಡ ಪೂರ ಮುಗುತನಾರ ತಡಿಯೋ ಮಗನ.
ತಂದೆಯಿಂದ ಮಗನ ಕೊಲೆ. ಯಪ್ಪ ಇಲ್ಲಿ ನೋಡಿಲ್ಲಿ ಹೆಡ್ಲೈನ್ ಏನ್ ಕೊಟ್ರ?
ಹಾಂ
ತಂದೆಯಿಂದ ಬರ್ಬರವಾಗಿ, ಸಾರಿ, ಮಗನಿಂದ ಬರ್ಬರವಾಗಿ ತಂದೆಯ ಕೊಲೆ. ವಾ ವಾ.
ಹೊಳಿ ಅವನವನು ಹೊಳಿ.
ತಂದೆ ಮಲಗಿದಾಗ ಕಲ್ಲು ಎತ್ತಿ ಹಾಕಿದ ಅದ್ಭುತ ಮಗ.
ತಗೋ.
ಒಟ್ಟು ನಾನು ಇಕ್ಕರ್ಸ್ಬೇಕಂತ ತಿಳಿದಿ ಎಲ್ಲೇ ನೀನು.
ಇಲ್ಲಿ ಕೊಟ್ಟಾರ.
ಅಲ್ಲಿ ಕೊಡುವಲ್ಲ ಕಡೆ ನಂದರ ನಾ ಮುಗಿಸ್ತೀನಿ ತಡಿ, ಆಮೇಲೆ ಹೇಳಿ ಅಂತ.
ಹಾ, ಇಲ್ಲಿ ನೋಡು, ತಂದೆಯನ್ನು ಕೊಂದವರಿಗೆ ರಾಜ್ಯ ಪ್ರಶಸ್ತಿ ಪುರಸ್ಕಾರ.
ಹಾಂ ಹಾಂ ಕಾಲ್ಮರ ಕೊಟ್ಟಾರ ಅವ್ರು?
ಯಾವಾಗ ಡಾಕ್ಟ್ರೇಟ?
ಇಲ್ಲ, ಕಾಲ್ಮರ ಕೊಟ್ಟಿರ್ಬೇಕು ಅವಾಗ.
ಶಟ್ರ ಸುಮ್ಮ ಯಾಕೆ ಮಾತ್ರ ರೊಕ್ಕ ಕೊಡ್ರಿಪ್ಪ, ನಮ್ಮ ಮನೆಗೆ ಹೋಗ್ತೀನಿ, ಸಾಕಾತ್ ನಿಮ್ಮ ಸಂಬಂಧ.
ಅದ ನಾವಲ್ಲ, ನಾ ಏನು ಹೇಳಾಕತ್ತೀನಿ, ಆ ಹೊಲ ಶ್ವಾಸೆ ಇದ್ದ ಬರಕ್ಕೆ ಹೋಗ್ಬೇಡ.
ರೊಕ್ಕ
ನೋಡಿ, ಸೀರೆ ಕಂಡ್ರೆ ಸಾಕು, ಸುರು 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 ಲವ್ ಲವ್ ಅಂತ ಚಲೋ ಮಾಡೇ ಬಿಡ್ತಾನ ಮಗವ.
ಹ್ಮ್ ಅಲ್ಲೋ ಮತ್ತೆ ಇಡೀ
ಹಾಕೋ ಇವನವನು ಮತ್ತೆ ಚಲೋ ಮಾಡಿ ನೋಡು. ಅವ ಇಲ್ಲಾರ್ದಾಗ ಬಾ ನಿನಗೆ
ಹಾ
ಇರ್ಲಾರ್ದ ಬಾ ಮಕ್ಕಳು ಮಾಡೋಣಂತ.
ನಾವ್ ಏನಾರ ಮಾಡ್ತೀವಿ ಮಗ, ನಿನಗೆ ಯಾಕೆ ಬೇಕಲ್ಲಿ?
ಯಪ್ಪ ನಾ ಹಾಲು.
ಯಾ ಇವನವನ ಒಂದಿಟ್ಟು ಕುಂದ್ರಿಸಿ ಇಟ್ಟು ಹಾಕಿಬಿಡುವಾಗ ಗಂಟಲ್ದಾಗ.
ಹೋಗ್, ದೊಡ್ಡದೊಂದು ಪುಟ್ಟಿ ತೊಂಬೋಗು.
ಆ ನನ್ನ ಪುಟ್ಟಿ ಬ್ಯಾಡ, ನಂಗೆ ಪುಟ್ಟಿ ಬ್ಯಾಡ,
ಎಮ್ಮೆ ಎಮ್ಮೆ ಗೊಟ್ಟಾಗಿದಂಗೆ ಹಾಕಿ ಹೋಗ್ತೀನಿ, ಹೋಗ್ ಸುಮ್ಮ. ಹಾ, ಹಾಲಿನ ಬಾಟ್ಲಿನ ಬೇಕನ?
ಇಪ್ಪಲ್ ಬೇಕು, ಇಪ್ಪಲ್ ಬೇಕು.
ಅಂಗಡಿ ಎಲ್ಲ ಬಂದಾಗ ಎಲ್ಲಿಕಂತ ತರಿಸ್ತಿದ್ ಇವತ್ತು ನಿನಗೆ. ರೊಕ್ಕ ಕೊಟ್ಟು ಹೋಗ್ತೀನಿ.
ಏ ಯಪ್ಪ ಅದೇನು ಕೊಟ್ಟು ಕಳ್ಸ, ಯಾರ್ಲಾರ್ದ ಕುಡ್ದು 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 ಎಟ್ಟು ಬಾಕಿ ಮಾಡಿ ಏನು ಕೊಟ್ಟು ಕಳ್ಸ. ನಾ ಆಗಿದ್ರೆ ಕೊಟ್ಟು ಬಿಡ್ತಿದ್ನ್ಯಾ, ಫೋನ್ ಪೇ ಮಾಡಿಬಿಡ್ತಿದ್ನ್ಯಾ.
ಎಲ್ಲ ಎಲ್ಲ ಮಗನ,
ನಾ ಕುಡ್ದಿಲ್ಲ ಅಂತ ಸುಮ್ಮದಿನ ಹಟ್ಟ.
ಎಲ್ಲ ಇಲ್ಲ ಇಲ್ಲ, ನಾ ಏನು ತಗೊಂಡು ಹೋಗಿ ಇಟ್ಟಿದ್ದೆಲ್ಲ ಅದನ್ನ ನೀನೇನೋ ಕುಡಿದೀನಿ ಮಗನ. ಈಗ ಪೇಮೆಂಟ್ ನೀ ಕೊಡಿ, ಈಗ ಸರಳ ಕೊಡ್ಬೇಕು ಮಗನ.
ಯಪ್ಪ ನಿನ್ನಂಗ ನಿನ್ನಂಗ ನಾನು ಬರಿಗೆಟ್ಟಿಲ್ಲ.
ನಾವು ಬರ್ಗಟ್ಟಿಲ್ಲಲ್ಲ, ಹತ್ತು ವರ್ಷ ಆತು ನಾವು ಗುದ್ದಾಡಕತ್ತಿ, ಏನ ತಂದೆ ಮಕ್ಕಳ ಇದ್ವಿ, ಈಗ ಚಾನ್ಸ್ ಸಿಕ್ಕೈತಿ, ನಾವು ಯಾಕೆ ಬಿಡಬಾರ್ದು ಅಂತ ನಾವು ನಿಂತೀವಿ.
ಈಗ ಕೆಲಸ
ಈಗ ಸರಳ ನೀವು ಕೊಡ್ತೀವ ಇಲ್ಲಿಗೆ ಹಾಲಿನ ರೊಕ್ಕ?
ಅಪ್ ಅಪ್ಪಾಜಿ ನೀ ಭಾಳ ಅಂದ್ರೆ ಇದೊಂದು ವರ್ಷ ಹಾರಾಡ್ತಿ ಮಗನ.
ಹಾಂ ಹೇಳ ಮಗನ. ಮಗ
ನಾ ನಾ ನಿಮ್ಮ ಅಪ್ಪ ಈಗ ನಿಮ್ಮ ಅವ್ವ.
ಲೇ ತಗಲ್ಸು ಮಗನ ಮತ್ತೆ.
ಲವ್ ಮಾಡಬೇಕು ಗೆಳೆಯ ಜೀವನದಾಗೊಮ್ಮ್ಯಾರ, ಲವ್ ಮಾಡಬೇಕು ರಾಜ ಜೀವನದಾಗೊಮ್ಮ್ಯಾರ, ಲವ್ ಮಾಡಬೇಕು ಗೆಳೆಯ ಜೀವನದಾಗೊಮ್ಮ್ಯಾರ, ಮಾಡಬೇಕು ರಾಜ.
ಕಾಲುಂಗುರಿಲ್ಲ ಕಾಲಾಗ, ಕುಂಕುಮಿಲ್ಲ ಹನಿಮ್ಯಾಗ,
ಆಮೇಲೆ ನಾ ಹಸ್ತೀನಳ,
ತಾಳಿ ಇಲ್ಲ ಕೊಳ್ಳಾಗ ಲಾವಿ, ಅಳತೀದಿಯಾಕಿಂಗ.
ನಾ ಕಟ್ತೀನಳ
ಕಾಲುಂಗುರಿಲ್ಲ ಕಾಲಾಗ, ತಾಳಿ ಇಲ್ಲ ಕೊಳ್ಳಾಗ, ಕುಂಕುಮಿಲ್ಲ ಹನಿಮ್ಯಾಗ, ಗೆಳತಿ ಅಳತೀದಿಯಾಕಿಂಗ, ಗೆಳತಿ ಅಳತೀದಿಯಾಕಿಂಗ.
ಮಗನ, ಸಾಕ ಕೊಟ್ಬಿಡು, ರೊಕ್ಕ ಕೊಡು.
ನೀ ಹಿಂಗ ಕಾಡಬ್ಯಾಡ ನನ್ನ, ನೀ ಹಿಂಗ ಕಾಡಿದರ ನನ್ನ
ಏನಾಕತಿ?
ಜಿಜ್ಬಂಗು ಮಾಡೋದು ಹೆಂಗೋ ಇನ್ನ.
ನೀ ದೂರಿಂದ ಹೋದ್ರೆ ನಾ ಎಲ್ಲ ನೆನೆಸ್ತೀನಿ.
ನೀ ಹಿಂಗ ಕಾಡಬ್ಯಾಡ ನನ್ನ, ನೀ ಹಿಂಗ ಕಾಡಿದರ ನನ್ನ ಮದುವೆಯಾಗೋದು.
ಹೆಂಗೋ ಇನ್ನ ಎನ್ನ ನೋಡಾಕಂತ ಕರ್ಕೊಂಡು ಬಂದಾವ ನಿಂದ್ಯಾಕೋ ಅಕ್ಕಿ ಮ್ಯಾಲ ಕಣ್ಣ. ಎನ್ನ ನೋಡಾಕಂತ ಕರ್ಕೊಂಡು ಬಂದಾವ ನಿಂದ್ಯಾಕೋ ಅಕ್ಕಿ ಮ್ಯಾಲ ಕಣ್ಣ. ಸಣ್ಣ ಬಾಯಾಕಿ ಅದಾಳ ಅಂತೇಳಿ ಹೋಗಿ ಬ್ಯಾಡ ಬಾಯಾಗ ಮಣ್ಣ. ನೀ ಹಿಂಗ ಕಾಡಬ್ಯಾಡ ನನ್ನ, ನೀ ಹಿಂಗ ಕಾಡಿದರ ನನ್ನ ಮರ್ಡರ ಅಕ್ಕಿಯೋ ಮಗನ ನೀನ.
ಚಲೋ ಕಟ್ಟಿಯಾಕತ್ತಿ ಮಗನ.
ಯಪ್ಪ ನಾ ಹಾಲು
ಕುಡ್ದಿಲ್ಲ, ನಾ ಓದಿ ಇಟ್ಟಿದ್ದ ಹಾಲು ಕುಡ್ದಿದ್ದಿ, ಸುಮ್ಮನೆ ರೊಕ್ಕ ಕೊಡು, ಇಲ್ಲ ಬಿಡುದಿಲ್ಲ.
ಸಾಧ್ಯನ ಇಲ್ಲ. ಏ ಅಭಿ ಬೈಲ್ ಅಪ್ಪಿ ಕಮ್.
ಏನ
ಇದು ಮನಿ ಯಾರ್ದ, ಆಸ್ತಿ ಯಾರ್ದ?
ನಂದು ನಂದು ಲೇ ಬಾಲೆ ಮಗನ ಬಾಯ್ಲೆ, ಆ ಸಲ ಬಿಡ್ತೀನಿ ನಾನು ಬಾಯ್ಲೆ ಬಾ ಬಾಯ್ಲೆ.
ವಾದ್ ದುಸಲ್ ಮಾಡ ಮಗನ್.
ನೀ ಎಲ್ಲಿ ಹೋದ್ರೂ ಬಿಡುದಿಲ್ಲ. ಇವತ್ತು ಹಾಲಿನ ರೊಕ್ಕ ಏನಂತ ನೀನ ಕೊಡ್ಬೇಕು.
ಯವ್ವ ಹೊಳ್ಳ ಮುಳ್ಳ ಒದೇ ಬೇಡ, ಪೈಲ್ಸ್ ಆಗೈತಿ.
ಯಾಕ ಮೂಲ ಅದಕ್ಕೆ?
ಆ
ಹಾ ಬಾರಪ್ಪ, ನಿಂದ ಅರ್ಜೆಂಟ್ ಐತಿ ಬಾ.
ಬಂದ್ ನೋಡ್ ನಮ್ ತಮ್ಮ,
ಮಗ್ಗಲ ಜಾಗ ಖಾಲಿ ಐತಿ ಅಂದ್ರೆ ಎಮ್ಮೆ ಕಟ್ಟ ಕೆಟ್ಟ ಮಂದಿ ಗುದ್ದಾಡ್ತಿರೋ
ಮೂರು ಮಂದಿ ಬಿಟ್
ಬಂದ್ ನೋಡ್ ನಮ್ ತಮ್ಮ ಇನ್ನೊಬ್ಬ ಹುಟ್ಟುಕೊಂಡ ರಾಜ ಹುಲಿ.
ತಮ್ಮ.
ಇರ್ಲಪ್ಪಿ, ಬರಬರ ಐತಿ ಕುಂದ್ರಿ, ಅಲ್ಲೇ ಕುಂದ್ರ.
ಕೊಡ್ಲೆ ಮಗನ?
ಅಪ್ಪ ನನ್ನ ಹತ್ರ ಏನೈತಿ?
ಇಲ್ಲ
ಲಗ್ನ ಹಾಕಿಂದಂದ್ರ ಊರ್ ತುಂಬ ಬರೇ ಅವ್ವಾರ ಅದಾರ.
ಅಪ್ಪಿ ಏನೂ ಇಲ್ಲ, ಏನೂ ಇಲ್ಲ,
ಆ ಬರೇ ಎಲ್ಲರಿಗೆ ಮಮ್ಮಿ ಅನ್ನೋ ಬಾಳೆ ನಂದಾಗೈತಿ. ವಯಸ್ಸಿಗೆ ಬಂದ ಮಗ ಎದಿ ಉದ್ದ ಬೆಳೆದ ನಿಂತನ ಲಗ್ನ ಮಾಡ್ಬೇಕು ಅನ್ನೋ ಪರಿಜ್ಞಾನ ಈ ಮಗ್ಗಿಲ್ಲ.
ಮಗನ
ನಾ ನಿಮ್ಮ ಅಪ್ಪ,
ಬರಬರಿ
ಬಾಗಿಡ್ತೀನಿ ಮತ್ತೇನ.
ಈಗ ಈಗ ನಿಮ್ಮವ್ವ ಕಾಸು.
ಕಟ್ಟಿನಿ ಕಟ್ಟಿನಿ ಬೆಳತನ ಕಟ್ಟಿನಿ ಮತ್
ಯಪ್ಪ ಆ ತಗೋ ಹತ್ತ.
ಲವಣ್ಯ ಸುಮ್ ಬಿಡು, ಅವನ ಹತ್ರ ಇಲ್ಲ ಬಿಡು.
ಹೇ ನಾನಾಗಿದ್ರ ಅವನ ಅವನ
ಯಾಕಾರ? ಹಾಂ
ಹಿರ್ ಹಿರ್ ಬರ್ತಿದ್ದಾವ ಹಂಗ.
ಆಯ್ತಲ್ಲೇ ಕೊಡ.
ಪರ್ಸ ತಂದಿಲ್ಲ ನಾ.
ಅಲ್ಲ
ಕೊಡು ಲಘು ಕೊಡು, ಹಾಲಿನ ರೊಕ್ಕ ಕೊಡು, ಕಳಸ. ಮುಂದ್ ಮತ್ತೆ ವ್ಯಾಪಾರಕ್ಕೆ ಹೋಗಕ್ಕೆ ಏಸ್ ಮಂದಿ ಕುಡ್ಸ್ಬೇಕ ಏನ?
ನಮ್ಮ ಹತ್ರ ಬೇರೆ ವ್ಯವಹಾರ ಐತಿ
ಹಾಲು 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 ಹಾಲು.
ಅದನ್ನ ಹೇಳ ಅದನ್ನ ಹೇಳ ಅದನ್ನ ಹೇಳ, ಹಂಗ ಕೌನ್ಸಾಗಿಟ್ಟು ಕಟ್ಟಿಬೇಡ.
ಹಾ ಸೆಟ್ ನನ್ನ ಹಾಲು.
ಬಾಯ ಮಣಕೈನ ತುರುಕ್ತೀನಿ ನಿಮ್ಮ ನಿನಗೆ.
ಮೂರು ದಿನ ತಾ ಮುಜುಳನ ತೆಗ್ದಿಲ್ಲ, ಒಡೆದ ನಾರಾಕತ್ತವ ಏನವ.
ಓಯ್, ಸ್ವಚ್ಛಗ ಸಮಕಾರ ಪುಡಿ ಹಾಕಿ ಕೈ ಹಾಕಿ ತೊಳ್ಕೊಂಡು ಬಂದಿರ್ತೀನಿ, ಅದಕ್ಕೆ ಹೊಯ್ಕೊಂತಿ ಸುಮ್ ಸುಮ್ಮನೆ ಗೊತ್ತಿರ್ಲದ್ದು.
ಆದ್ರೂ ನಿನ್ನ ಹಾಲು ಯಪ್ಪ ನಾ
ತಗೋರ ಅವನ. ಏ ಸಾಕ್ ಬಿಡಲೇ ಹುಡುಗ, ನಿಂದಂಕರ ಹಾಲೆ
ಶೆಟ್ರೆ, ನನ್ನ ಹತ್ರ ಚಿಲ್ರೆ ಇಲ್ಲ.
ಏನಂದೆಲ್ಲ
ಇರ್ಲಿ ಬಿಡು. ನಂದು ನಿನ್ನ ಮ್ಯಾಲ ಇದ್ರಿ ಎಲ್ಲಿ ಹೊಕ್ಕೈತಿ ಅದ ಚಿಲ್ಲರ ಚಿಲ್ಲರ ಇರ್ಲಿ.
ಏನ್ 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 ಓಹೋ ಹೋ,
ಅವಂದ್ರ ಮ್ಯಾಗ ನಂದಿದ್ರಿ ಎಲ್ಲಿ ಹೋಕೈತಿ?
ನೀನ್ ಕೊಟ್ರಿದ್ದೀತ ಕೊಡ್ಲಾರ್ದ ನಿಂದ ಎಲ್ಲಿಂದ ಇರ್ತೈತಿ
ಇಲ್ಲ ಕೊಡ್ಲಾರ್ದ ಜಿಗದ.
ಅವನವನು ಹಚ್ಚವಲ್ಲಲ್ಲ ಏಳ್ರಾಗ ಹುಟ್ಟ್ಯಾನ ನಾವು.
ಹ್ಮ್ ಹಿರಿಯಾಕ ಬಂದಿದ್ದೆ ನಮಗನ ನೀನು.
ಶೆಟ್ರೆ?
ಅಪ್ಪಗೆ ಹೆಂಗಂತಾರ?
ಅಪ್ಪಿ ನೀ ಆಗಲ್ಲ ಏನೋ ಅಂದಲ್ಲ,
ಲವೇ ಲವೇ
ನಾ ಏನಂದೆ?
ನನ್ನ ಹತ್ರ ಏನೂ ಇಲ್ಲ ಅಂದ.
ಅಲ್ಲ
ನಿಜ ಏನೂ ಇಲ್ಲ.
ಐತಿ ಸರ್ಪ್ಳೆ ಕಟ್ಯಾನವ.
ಹಾ, ಹಿಂಗಾಗ್ಬಾರ್ದಾಗಿತ್ತು ಪಾಪ.
ಒಮ್ಮೆ ಬಿಚ್ಚಿ ಬಿಟ್ರನ ತಡದ ಮಳೆ ಹಿಡಿದ ಜಡ್ಯಾಕತ್ತಿ ಅಂದ್ರ ಪ್ರಳಯನ.
ಬೇಡ ಬೇಡ, ಈ ಇನ್ನು ಬ್ರಿಡ್ಜ್ ಕಟ್ಟಕತ್ತಾರ, ಮುಗಿಲದ ಮುಗಿದ ಮೇಲೆ ನಿನಗೆ ಏಟು ಕಟ್ಟದ ಹೋದ್.
ಗಿಡನ ಹಿಂಗಿರ್ಬೇಕಾದ್ರೆ ಇನ್ನ ಬೀಜ ಹೆಂಗಿರ್ಬೇಕು ವಿಚಾರ.
ಹಾ, ಕಳೆದ ದಿನಗಳಲ್ಲೇನು ಇಲ್ಲ ಈ ಮನದೊಳಗೆ ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ. ಓ ನನ್ನ ನನ್ನ ಕರಿಮಣಿ ಮಾಲೀಕ ನಾನಲ್ಲ, ನಲ್ಲ ಏನಿಲ್ಲ ಏನಿಲ್ಲ ತಿಳಿಸಿ ಹೇಳಿ, ಏನೈತೆ ಅಂತ ತಿಳಿಸಿ ಹೇಳಿ.
ಕರಿಮಣಿ ಮಾಲೀಕ ನಾನಲ್ಲಂತಿ, ಚಿಂತಿ ಒಳಗ ಮುಗಸಿ ಹೊಂಟಿ ಗೆಳತಿ ನನ್ನ ಸಂತಿಯ. ಕರಿಮಣಿ ಮಾಲೀಕ ನಾನಲ್ಲಂತಿ, ಕರಿಮಣಿ ಮಾಲೀಕ ನಾನಲ್ಲಂತಿ, ಸಂತಿ ಒಳಗ ಮುಗಸಿ ಹೊಂಟಿ ಗೆಳತಿ ನನ್ನ ಚಿಂತಿ, ಸಂತಿ ಒಳಗ ಮುಗಸಿ ಹೊಂಟಿ ಗೆಳತಿ ನನ್ನ ಚಿಂತಿ.
ಯಪ್ಪ, ನೀವಿಬ್ರು ತಂದೆ ಮಕ್ಕಳು ಟೋಕಲ್ಲ. ಈ ಸದ್ಯಕ್ಕೆ ನೀವಿಬ್ರು ಚಿಲ್ರೆ.
ಆ
ಟೋಕ್ ಏನಿದ್ರು ನಾನು ಮತ್ತೆ ಯಾಕೆ ತಡ?
ನೀ ನೀ ಟೋಕನ
ಏಯ್ ಮಗನ, ನೀನು ಲೇ ಟೋಕ್. ನಾವು ಗಟ್ಟಿ, ನಾವು ಗಟ್ಟಿ, ಗಟ್ಟಿನ ಕೊಟ್ಟಿನೀಗ.
ಇವನು ಸುಮ್ ಸುಮ್ನೆ ಸೊಡ್ಡ ಹೊಡ್ಕೊಂಡು ಸಾಯ್ತಾನ ನೋಡಿ.
ಯಪ್ಪ, ಸುಮ್ ನಾನು ಜಗ ಪರಕಾದಿತ್ತಂತ ಮೂರು ದಿನ ಅಂತ ಹೇಳಾಕ.
ನೀಗಂಗಿಲ್ಲ, ಬಿಡಂಗಿಲ್ಲ, ತಾನು ಅಲ್ಲ ತಾನೂ ಮಾಡಂಗಿಲ್ಲ, ಮಾಡೋರಿಗೂ ಬಿಡೋದಿಲ್ಲ.
ಹ್ಞೂ ಮರಯ, ನಮ್ಮೂರಾಗ ಒಂದು ಊರು ಹಿಂಗೈತಿ.
ಇವನು ಸಾಕತ್ತಪ್ಪ ಇವನು ಸಮ.
ಅಂದ್ರೆ ಗದ್ದೆ ಹೇರ್ಕೊಂಡ್ ಕುಂತು ಬಿಡ್ತಾನದ. ಏನ ಮಾತಾಡ್ತಿಲ್ಲ ಕೆಸಬಾಯಿ.
ನಡುವೂರಾಗ ಕಡದರ ಕಡಿಲಿ ತರತನ.